ಹಲೋ ಎವ್ರಿವನ್, ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ welcome to my channel Crayons Tarot. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮಗೇನು ಹೇಳಲಿದ್ದಾರೆ, ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am grateful to you and lot of thanks. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ನಿಮ್ಗೆ ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಅದಕ್ಕೆ ಏನು ಮೆಸೇಜ್ ಬರುತ್ತೆ? ಅನ್ಫಿನಿಶ್ಡ್ ಸಿಂಫನಿ ಅನ್ನೋದು ಬರ್ತಾ ಇದೆ. ಅಬ್ಸರ್ವ್, ಹಾಗೆ ಮಿಲ್ಕ್ ಅಂಡ್ ಹನಿ, ಬಾಟಮ್ನಲ್ಲಿ ಮೆಂಡಿಂಗ್. ಇಲ್ಲಿ ಅವರನ್ನು ಅವರು ಸುಧಾರಿಸ್ಕೋತಾ ಇದ್ದಾರೆ. ಒಂದೊಂದ್ಸರಿ ಆತಂಕ ಇರುತ್ತೆ, ಏನೋ ಬೇಜಾರಾಗಿರುತ್ತೆ. ಅದನ್ನೆಲ್ಲ ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋ ಬದಲು ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕಾಗತ್ತೆ ಕೂತ್ಕೊಂಡು. ಇನ್ನೊಬ್ರ ಹತ್ರ ಹೇಳ್ಕೊಂಡಾಗ ಅಲ್ಲಿಂದ ಇನ್ನೂ ನಮಗೆ ಕಷ್ಟಗಳೇ ಜಾಸ್ತಿ, ನೆಮ್ಮದಿ ಹಾಳಾಗುತ್ತೆ. ಹಾಗಿರೋದ್ರಿಂದ ನಮ್ಮ ಪರಿಸ್ಥಿತಿಗಳನ್ನ ನಾವೇ ಸುಧಾರಿಸ್ಕೋಬೇಕು, ನಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನ ನಾವೇ ಸರಿ ಮಾಡ್ಕೋಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಏರುಪೇರುಗಳಿರುತ್ತೆ, ಬೇಜಾರಾಗಿರುತ್ತೆ. ಆದರೆ ಇವರು ಇಲ್ಲಿ ಕೂತು ಸಮಾಧಾನ ಮಾಡ್ಕೋತಾ ಇದ್ದಾರೆ. ಇವರೊಂದು ತಾಳ್ಮೆ ಇರುವಂಥ ವ್ಯಕ್ತಿ ಹಾಗನ್ನಿಸ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ ನೋಡೋಣ. ಹಿಂದೆ ನಿಮ್ಮಿಬ್ಬರ ಜೀವನದಲ್ಲಿ ಸುಂದರವಾದ ಮಧುರವಾದ ಹಾಡಿತ್ತು, ಅದು ಅರ್ಧಕ್ಕೆ ನಿಂತು ಹೋಗಿದೆ ಅನ್ನೋದು ಬರ್ತಾ ಇದೆ. ಏನೋ ಕಾರಣಗಳಿಂದ ನೀವಿಬ್ಬರು ದೂರ ಆಗಿದ್ದೀರಾ, ಆದರೆ ಅವ್ರ ಮನಸ್ಸು ಮಾತ್ರ ನಿಮ್ಮಿಂದ ದೂರ ಆಗಿಲ್ಲ. ನಿಮ್ಮನ್ನು ಅವರು ಅಬ್ಸರ್ವ್ ಮಾಡೋದಿದೆ, ಗಮನಿಸೋದಿದೆ. ನೀವೆಲ್ಲಿ ಹೋಗ್ತೀರಾ, ನೀವೇನು ಮಾಡ್ತೀರಾ, ಅಥವಾ ನೀವು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಇಲ್ಲೊಂದು ಕ್ಯೂರಿಯಾಸಿಟಿನೂ ಇದೆ, ಹಾಗೆ ಕೇರಿಂಗ್ ಭಾವನೆಯೂ ಇದೆ. ಒಂದು ಕಾಲದಲ್ಲಿ ನಿಮ್ಮ ಜೀವನದಲ್ಲಿ ರೈನ್ಬೋಸ್ ಇತ್ತು, ತುಂಬ ಖುಷಿಯಾಗಿದ್ರಿ. ಆದರೆ ಏನೋ ಅಡ್ಡಿ ಆತಂಕಗಳಿದೆ, ಇಬ್ಬರೂ ದೂರ ಆಗಿದ್ದೀರಾ. ಇವೆಲ್ಲದರಿಂದ ಅವ್ರ ಮನಸ್ಸನ್ನು ಅವರೇ ಸಮಾಧಾನ ಮಾಡ್ಕೋತಾ ಇದ್ದಾರೆ. ಸ್ವಲ್ಪ ದಿನ ಸುಮ್ಮನೆ ಇದ್ದರೆ ಇದೆಲ್ಲ ಸರಿಯಾಗುತ್ತೆ ಹಾಗೂ ಅಂದ್ಕೊಂಡಿದ್ದಾರೆ. ಒಂದೊಂದ್ಸರಿ ಫ್ರೆಂಡ್ಶಿಪ್ಪಲ್ಲಿ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ, ಅದನ್ನು ಮಾತಾಡಿ ಹೆಚ್ಚು ಮಾಡ್ಕೊಳ್ಳೋ ಬದಲು ಸೈಲೆಂಟಾಗಿ ಸುಮ್ಮನೆ ಇರೋದ್ರಿಂದ ಅದು ತಾನಾಗಿ ತಾನೇ ಶಾಂತವಾಗುತ್ತೆ. ಆ ಒಂದು ಮನಸ್ಸು ಅವ್ರದ್ದಾಗಿದೆ. ಈಗ ನಿಮ್ಮಿಬ್ಬರಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಇದೆ, ಏನೋ ಒಂಥರ ಸ್ಪೇಸ್ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ, ಮೊದಲು ನಿಮ್ಮ ಎನರ್ಜಿ ನೋಡೋಣ.
ಅವರ ಭಾವನೆಗಳನ್ನ ನೋಡಿದ್ದಾಯಿತು. ಈಗ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ, ನಿಮ್ಮ ಫೀಲಿಂಗ್ಸ್ ಏನಿದೆ, ನಿಮಗೇನೋ ಸಿಟ್ಟು ಬಂದ ಹಾಗಿದೆ. ಹಾಗೆ ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಕಾರಣದಿಂದ ನೀವು ದೂರ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ನೀವೊಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿ. ನಿಮ್ಮ ಮನಸ್ಸಲ್ಲಿ ಯಾರೋ ಇದ್ದಾರೆ, ಅವರನ್ನು ನೀವು ತುಂಬ ಹಚ್ಕೊಂಡಿದ್ದೀರಾ, ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಇಲ್ಲೊಂದು ಕ್ರಶ್ ಎನರ್ಜಿ ಇದೆ. ನೀವೇ ಯಾವಾಗ್ಲೂ ಅವ್ರನ್ನ ಭೇಟಿ ಮಾಡ್ತಾಯಿದ್ರಿ, ಕಾಲ್ ಮಾಡ್ತಾಯಿದ್ರಿ, ಮಾತಾಡಿಸ್ತಾ ಇದ್ರಿ. ದಿನ ಕಳೆದ ಹಾಗೆ ಫ್ರೆಂಡ್ಶಿಪ್ ಮುಂದುವರೆದಿದೆ. ಅವ್ರಿಗೂ ನಿಮ್ಮ ಮೇಲೆ ಇಷ್ಟ ಇದೆ. ಆದರೆ ಇದ್ರ ಮಧ್ಯೆ ಇಬ್ಬರಲ್ಲೂ ಏನೋ ನಡೆದಿದೆ. ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾ ಇತ್ತು. ಆದರೆ ಈಗ ಪೂರ್ತಿ ಡಿಸ್ಕನೆಕ್ಟ್ ಆಗಿದ್ದೀರಾ. ಆದ್ರೂ ಕೆಲವು ಸರಿ ನಿಮ್ಮನ್ನು ಮಾತಾಡ್ಸೋದಿದೆ, ಅವರು ನಿಮ್ಮನ್ನು ಅಬ್ಸರ್ವ್ ಮಾಡೋದಿದೆ, ನಿಮ್ಮನ್ನು ವಿಚಾರಿಸೋದಿದೆ. ಆದರೆ ಮೊದಲಿನ ಆತ್ಮೀಯತೆ ಇಲ್ಲ ಕೆಲವರಲ್ಲಿ. ಮತ್ತೆ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಬೇಕು ಅನ್ನೋದು ನಿಮ್ಮ ಆಸೆ ಇದೆ, ಅವ್ರಿಗೂ ಇಷ್ಟ ಇದೆ. ಆದರೆ ಇಬ್ಬರ ಮಧ್ಯೆ ಏನೋ ಈಗೋ ಇದೆ. ಈ ನಡುವೆ ಇಬ್ಬರು ಸೈಲೆಂಟ್ ಆಗಿದ್ದೀರಾ. ನಿಮ್ಮಿಬ್ಬರ ಮಧ್ಯೆ ಯಾವುದೋ ನೆಗೆಟಿವ್ ಎನರ್ಜಿ ಇದೆ. ಹಾಗಿರೋದ್ರಿಂದ ಈ ಫ್ರೆಂಡ್ಶಿಪ್ನಿಂದ ನೀವು ಆಚೆ ಬಂದಿದ್ದೀರಾ. ಆದರೆ ಕಾಲಚಕ್ರ ಉರುಳ್ತಾ ಇದೆ. ಅವ್ರ ನೆನಪುಗಳು ಮಾತ್ರ ಹೋಗ್ತಾ ಇಲ್ಲ, ನಿಮಗೆ ಮರೆಯೋಕ್ಕಾಗ್ತಾ ಇಲ್ಲ ಅವರನ್ನು. ಆದರೆ ಮತ್ತೆ ಬರ್ತಾರೆ ಅವರು ಅನ್ನೋ ಒಂದು ನಂಬಿಕೆನಲ್ಲಿದ್ದೀರಾ ನೀವು. ಇದಕ್ಕೆ ಅವರ ಎನರ್ಜಿ ನೋಡೋಣ. ಅವರೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಒಟ್ಟಿನಲ್ಲಿ, ಅದನ್ನು ಕೇಳೋಣ. ಎಸ್, ಇಲ್ಲಿ ಡೆವಿಲ್ ಎನರ್ಜಿ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಮತ್ತೊಂದು ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಆಫ್ ಸಾರ್ಟ್ಸ್ ಇದೆ, ಮತ್ತೊಂದು ನೈನ್ ಆಫ್ ಕಪ್ಸ್ ಇದೆ, ಹಾಗೆ ಸೆವೆನ್ ಆಫ್ ಸಾರ್ಟ್ಸ್ ಇದೆ. ಬಾಟಮ್ನಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬರ್ತಾ ಇದೆ. ನಿಮ್ಮ ಹಾಗೆ ಅವ್ರಿಗೂ ನಿಮ್ಮ ನೆನಪುಗಳಿದೆ. ಇಬ್ಬರಲ್ಲೂ ಏನೋ ಅನುಮಾನಗಳಿದೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದರೆ ಇಬ್ಬರು ಜಗಳ ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ ಇಲ್ಲಿ. ಹಾಗಾಗ ನಿಮ್ಮ ಜೊತೆ ಕಳೆದ ದಿನಗಳು, ನಿಮ್ಮ ಜೊತೆ ಓಡಾಡಿದ ಸ್ಥಳ ಎಲ್ಲ ನೆನಪಾಗ್ತಾ ಇರುತ್ತೆ ಅವ್ರಿಗೆ. ನಿಮ್ಮನ್ನು ಮರಿಬೇಕು ಅಂತ ಅನ್ನಿಸ್ತಾ ಇಲ್ಲ. ಇದನ್ನೆಲ್ಲ ಮರೆತು ಮುಂದೆ ಹೋಗೋಣ ಹಾಗೆ ನಿಮ್ಗೆ ಹೇಳಬೇಕು ಅಂದ್ಕೊಂಡಿದ್ದಾರೆ. ಇಬ್ಬರಲ್ಲೂ ಈ ನಡುವೆ ಅಂಥ ಮಾತುಕತೆಗಳಿಲ್ಲ. ಒಂದು ಕಾಲದಲ್ಲಿ ಸುಂದರವಾಗಿದ್ದಂಥ ನಿಮ್ಮ ರಿಲೇಷನ್ಶಿಪ್ಪು ಯಾವುದೋ ಕಾರಣದಿಂದ ಅರ್ಧಕ್ಕೆ ನಿಂತು ಹೋಗಿದೆ. ಆದರೆ ನೀವು ಅವರ ಇನ್ಸ್ಪಿರೇಷನ್ ಆಗಿದ್ರಿ. ನಿಮ್ಮನ್ನು ನೆನಪಿಸ್ಕೊಂಡಾಗ ಏನೋ ಅವ್ರ ಮನಸ್ಸಲ್ಲಿ ಬೆಳಕಿತ್ತು, ಅವರ ಎಲ್ಲ ಕೆಲಸಗಳೂ ನಡೀತಾ ಇತ್ತು. ಯಾಕೆಂದರೆ ಅಲ್ಲಿ ಉತ್ಸಾಹ ಇತ್ತು.
ಮತ್ತೆ ನೀವು ಅವ್ರ ಜೀವನಕ್ಕೆ ಬರಬೇಕು ಅನ್ನೋದಿದೆ. ಇಲ್ಲೊಂದು ಒಬ್ಸೆಷನ್ ಇದೆ. ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಹಗಲು ರಾತ್ರಿ ನಿಮ್ಮ ನೆನಪುಗಳು ಬರ್ತಾ ಇರುತ್ತೆ. ಆದರೆ ಹಾಗೇ ಇಲ್ಲಿ ರಿಗ್ರೆಟ್ಸ್ ಇದೆ. ನಿಮ್ಮನ್ನು ದೂರ ಮಾಡ್ಕೊಂಡಿರೋ ಬೇಜಾರಿದೆ. ನಿಮ್ಮ ಕಾಲ್ಗೆ, ಮೆಸೇಜ್ಗೆ ಕಾಯೋದಿದೆ. ಹಾಗೆ ಆತಂಕನೂ ಇದೆ. ಮತ್ತೆ ನೀವು ಅವರನ್ನು ಮರ್ತು ಬಿಡ್ತೀರಾ ಅಥವಾ ದೂರ ಆಗ್ಬಿಡ್ತೀರಾ, ನಿಮ್ಮನ್ನು ಕಳ್ಕೊತೀನಿ ಅನ್ನೋ ಆತಂಕ ಇದೆ. ಆದರೆ ನೀವು ಅಂದಾಗ ಅಲ್ಲೊಂದು ಸಂತೋಷ ಇದೆ, ಹ್ಯಾಪಿನೆಸ್ ಇದೆ. ಸುಮ್ಮನೆ ಯಾರೂ ಯಾರ ಜೀವನದಲ್ಲೂ ಬರೋಲ್ಲ, ಏನೋ ಕಾರಣ ಇರುತ್ತೆ. ಹಾಗಿರೋದ್ರಿಂದ ನಿಮ್ಮಿಬ್ಬರಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ. ಆದರೆ ಯಾವ ಸಂಬಂಧಗಳಲ್ಲಿ ಜಗಳ ಇರಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಹೇಳಿ? ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ? ಇಲ್ಲಿಂದ ಏನು ಮೆಸೇಜ್ ಬರುತ್ತೆ? ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಯಾಕೆ ಬಂದಿದೆ? I am with you no matter whatever it is ಅಂತ ಹೇಳ್ತಾ ಇದ್ದಾರೆ ನೋಡಿ. You are no more needed in my life. ಸಿಟ್ಟು ಬರ್ತಾ ಇದೆ ನಿಮ್ಮ ಮೇಲೆ ಅವ್ರಿಗೆ. I feel romantic for you. I don't care about you any more. You are more than just a friend. ಇಲ್ಲಿ I want to spend my whole life with you ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಅವ್ರ ಜೀವನ ಕಳಿಬೇಕು, ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ಕೊನೆ ತನಕ ನಿಮ್ಮ ಜೊತೆ ಇರಬೇಕು ಹಾಗಂತ ಹೇಳ್ತಾ ಇದ್ದಾರೆ ನಿಮಗೆ ಅವರು. ಇಬ್ಬರ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದಿದೆ, ಸಿಟ್ಟಿದೆ, ಆದರೆ ನಿಮ್ಮ ಜೊತೆ ನಾನಿರ್ತೀನಿ ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ. ಒಂದೊಂದ್ಸರಿ ಸಿಟ್ಟು ಬರುತ್ತೆ, ನೀನೇನು ಬೇಕಾಗಿಲ್ಲ, ನನ್ನ ಪಾಡಿಗೆ ನಾನಿರ್ತೀನಿ, ಆದರೆ ನಿನ್ನ ಬಗ್ಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ನೀನು ಮಾತಾಡಿಸ್ತೀಯೋ ಬಿಡ್ತೀಯೋ, ನಾನಂತೂ ನಿಂಗೆ ಕೇರ್ ಮಾಡಲ್ಲ, ಆದರೆ ನೀನು ಒಂದು ಫ್ರೆಂಡ್ಗಿಂತ ಹೆಚ್ಚು, ನನ್ನ ಲೈಫಲ್ಲಿ ನೀನು ಬರಬೇಕು ಹಾಗೆ ಅವ್ರ ಮನಸ್ಸು ಹೇಳ್ತಾ ಇದೆ. ಒಂದೊಂದು ಸರಿ ಸಿಟ್ಟು ಬರುತ್ತೆ, ನೀವು ಸೈಲೆಂಟಾಗಿರೋದ್ರಿಂದ ನಿನ್ನ ಅವಶ್ಯಕತೆ ನನಗಿಲ್ಲ ಹಾಗೆ ಮೇಲೆ ಹೇಳಿದ್ರೂ ಮನಸ್ಸಿನೊಳಗಿಂದ ನೀವು ಅವ್ರ ಜೀವನದಲ್ಲಿ ಬರಬೇಕು ಅನ್ನೋದಿದೆ. ಈಗೇನೋ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ, ನಿಮ್ಮನ್ನು ಕಳ್ಕೊತೀನಿ ಅನ್ನೋದಿದೆ. ಇದಕ್ಕೆ ಏಂಜಲ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಇಲ್ಲಿ higher power, by the book, ಮತ್ತೊಂದು ಮೆಂಡಿಂಗ್, ಹಾಗೆ a change in the wind, ಇಲ್ಲೊಂದು ಕ್ಲೀನ್ it up ಅನ್ನೋದು ಬರ್ತಾ ಇದೆ. ನಿಮ್ಮ ಸೇಟು ಕೋಪಗಳನ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಯಾರೋ ಮೂರನೇ ವ್ಯಕ್ತಿಗೋಸ್ಕರ ನೀವಿಬ್ಬರು ಜಗಳ ಮಾಡ್ಕೊಂಡಿದ್ದೀರಾ ಅನ್ನೋದಿದೆ. ಇದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಕೆಲವು ತಪ್ಪುಗಳನ್ನ ಕ್ಷಮಿಸಿ ಮುಂದೆ ಹೋಗಿ, ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಚೇಂಜ್ ಬರುತ್ತೆ. ಆ ಹೈಯರ್ ಪವರ್ ಬ್ಲೆಸ್ಸಿಂಗ್ಸ್ ಇದೆ. ಈ ಹೊಸ ವರ್ಷದಲ್ಲಿ ಎಲ್ಲೋ ಒಂದು ಪುಟ್ಟ ಜೀವನನ ಸುಧಾರಿಸ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಜಗಳ, ಮುನ್ಸು, ಕೋಪ ಯಾವಾಗಲೂ ಇದ್ದೇ ಇರುತ್ತೆ. ಎಲ್ಲನೂ ಹೊಂದಾಣಿಕೆ ಮಾಡಿಕೊಂಡು ಮುಂದುವರೆದಾಗ ಜೀವನ ಸುಂದರವಾಗಿರುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.